ಎಜುಕೇಷನ್ ಏನು ಬೇಡ, ಸುಮ್ಮನೆ ಎಕ್ಸ್ಪೀರಿಯನ್ಸ್ ಇದ್ರೆ ಸಾಕು. SSLC ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಸಿಕ್ ಸ್ವಲ್ಪ ಹಿಂದಿ ಮಾತಾಡೋಕೆ ಬಂದರೆ ಸಾಕು. ಸ್ಯಾಲ್ರಿ 35ರಿಂದ 40,000 ಸಿಗುತ್ತೆ. ರೂಮು ಮತ್ತು ಊಟ ಎಲ್ಲ ಫ್ರೀ. ವಿಡಿಯೋ ಮಾಡಬೇಕು ಅಂತ ಅನಿಸಿಲ್ಲ, ಆದ್ರೂ ಇದ್ರ ಬಗ್ಗೆ ಕೇಳ್ತಾ ಇದ್ರು barber shop ಯಾವ್ದಾರ ಒಂದು ಇದ್ರೆ ಒಂದು ವಿಡಿಯೋ ಮಾಡಿ ಅಂತ. ಇವರು ಅಣ್ಣ ಬಂದು UP ಅವರು, ಇವರು ಏಜೆಂಟ್ ಮುಖಾಂತರದಿಂದಲೇ ಬಂದಿರೋದು. 1.5 ಲಕ್ಷ ಕೊಟ್ಟಿದ್ದಾರಂತೆ ಏಜೆಂಟ್ಗೆ. ಆದರೆ ಇಲ್ಲಿ ಬಂದು ಸ್ಯಾಲ್ರಿ ನೋಡ್ದ ಅಂದರೆ 35,000ದಿಂದ 40,000, 35,000 ಬರುತ್ತೆ. ಊಟ ಮತ್ತು ರೂಮ್ ಎಲ್ಲ ಫ್ರೀ. ಇವ್ರ ನಂಬರ್ ಇಸ್ಕೊಂಡು ಬಂದಿರ್ತೀನಿ ಏಜೆಂಟ್ ಅವ್ರದ್ದು. ಬಟ್ ಆ ಕೆಲಸಕ್ಕೆ ಅಪ್ಲೈ ಮಾಡೋದಾದರೆ ಫಸ್ಟು ನನಗೆ ಎಂಕ್ವೈರಿ ಮಾಡ್ಬಿಟ್ಟು ಮಾಡಿ, ಅದು ಯಾವ ಥರ ಟ್ರೂ ಏನು ಅಂತ ನಾನು ಹೇಳ್ತೀನಿ. ಇವ್ರಿಗೆ ಇಂಡಿಯಾದಲ್ಲೇ 6 ವರ್ಷ ಎಕ್ಸ್ಪೀರಿಯೆನ್ಸ್ ಇತ್ತಂತೆ. ಹಾಗಾಗಿ ಅಲ್ಲಿ ಇಂಡಿಯಾದಲ್ಲಿ ಇಂಟರ್ವ್ಯೂ ಅಲ್ಲಿ ಪಾಸಾಗಿಲ್ಲ, ಅಲ್ಲೆಲ್ಲ ಪ್ರಾಕ್ಟಿಕಲ್ ಇತ್ತಂತೆ, ಅಲ್ಲೆಲ್ಲ ಮಾಡಿಕೊಂಡು ಏಜೆಂಟ್ಗೆ ಆದರೂ ದುಡ್ಡು ಕೊಡೋಂಗಿಲ್ಲ. ಆದರೂ 1.5 ಲಕ್ಷ ಈಸ್ಕೊಂಡಿದ್ದಾನಂತೆ. ದುಡ್ಡು ಕೊಡ್ದಿದ್ರೆ ಯಾವ ಏಜೆಂಟ್ಗಳು ಅದು ಕಳಿಸೋದಿಲ್ಲ. ಲ್ಯಾಂಗ್ವೇಜ್ ಒಂದು ಹಿಂದಿ,
हिंदी।
ಎಜುಕೇಷನ್ कोई तो मिलेगा ಎಜುಕೇಷನ್.
हाँ।
ಸ್ಯಾಲ್ರಿ ಇವ್ರಿಗೆ 35ರಿಂದ 40 ಬರುತ್ತಂತೆ. ನಾನು ಕೇಳಿದೆ ಕಡಿಮೆ ಆಗಿಲ್ವಾ ಅಂತ. ಅವ್ರು ಹೇಳಿದ್ರು UPಯಲ್ಲಿ ಬರೀ ನಮ್ಗೆ 10,000 ಬರ್ತಾಯಿತ್ತು, ಇಲ್ಲಿ ನಂಗೆ ತ್ರಿಬಲ್ ಬರ್ತಿದೆ, ಸಾಕು ನನಗೆ ಅಂತ ಹೇಳ್ತಿದ್ರು.
एट।
एजुकेशन नहीं तो जॉब मिलेगा अभी इसका? हाँ
जॉब दिला सकते हो ना?
हाँ,
अपना नंबर दीजिए। एजुकेशन।
डिप्लोमा चाहिए,
हम्म।
डिप्लोमा चाहिए तो मिलेगा। इसका इंटरव्यू मुंबई में होता है।
हम्म।
ಈ ಶಾಪ್ ಓನರ್ಗಳೆಲ್ಲ ಸೌದಿಗಳೇ ಆಗಿರ್ತಾರೆ, ಅವರು ಏಜೆಂಟ್ಗಳಿಗೆ ಒಪ್ಪಿಸ್ಬಿಟ್ಟಿರ್ತಾರಂತೆ. ಹಾಗಾಗಿ ಡೈರೆಕ್ಟಾಗಿ ಬಂದರೆ ಜಾಬ್ ಅಂತೂ ಸಿಗೋದಿಲ್ಲ. ಇಲ್ಲಿ ಈ ಥರ ಫುಲ್ ಕವರ್ ಮಾಡ್ಕೊಂಡಿರ್ತಾರೆ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದರು, ಪ್ರೊಫೆಷನಲ್ಲೇ ಚೆನ್ನಾಗಿತ್ತು. ಇವಾಗ ಏನು barber shopಗೆ ಹೋದ್ನೋ, ಎಜುಕೇಷನ್ ಏನು ಬೇಡ, ಸುಮ್ಮನೆ ಎಕ್ಸ್ಪೀರಿಯನ್ಸ್ ಇದ್ರೆ ಸಾಕು. ಓದಿರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, SSLC ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇಸಿಕ್ ಸ್ವಲ್ಪ ಹಿಂದಿ ಮಾತಾಡೋಕೆ ಬಂದರೆ ಸಾಕು, ಮ್ಯಾನೇಜ್ ಆಗೆಲ್ಲ ಆಗುತ್ತೆ. ಸ್ಯಾಲ್ರಿ 35ರಿಂದ 40,000 ಸಿಗುತ್ತೆ. ರೂಮು ಮತ್ತು ಊಟ ಎಲ್ಲ ಫ್ರೀ.
ಇವಾಗ ನಾನು ಕಟ್ಟಿಂಗು ಮತ್ತು ಬ್ರೇಡ್ ಸೆಟ್ಟಿಂಗ್ ಮಾಡಿಸ್ಕೊಂಡೆ. ಇಷ್ಟಕ್ಕೆ 660 ರೂಪಾಯಿ ಆಯಿತು ಇಂಡಿಯನ್ ಪ್ರೈಸ್ ಬಂದು. ಇದು ಸಾಧಾರಣ ಚಿಕ್ಕದೊಂದು barber shop ಇದು. ಇನ್ನು ದೊಡ್ಡದಕ್ಕೆ ಹೋದ ಅಂದರೆ ಇನ್ನೊಂದು ಎಕ್ಸ್ಪೆನ್ಸಿವ್ ಜಾಸ್ತಿ ಇರುತ್ತೆ ಮತ್ತು ಅಲ್ಲಿ ಸ್ಯಾಲ್ರಿನೂ ಜಾಸ್ತಿ ಇರುತ್ತೆ. ಇಲ್ಲಿ ನಾರ್ಮಲು ಚಿಕ್ಕ barber shop ಆಗಿರೋದ್ರಿಂದ ಅವ್ರಿಗೆ 35ರಿಂದ 40,000 ರೂಪಾಯಿ ಅಂತೆ ಸ್ಯಾಲ್ರಿ. ಊಟ ಮತ್ತು ರೂಮು ಫ್ರೀ. ಮೈನಿ ಇಲ್ಲಿ ದುಡ್ಡು ಸೇವ್ ಆಗೋದೇ, ಜಾಸ್ತಿ ಖರ್ಚಾಗೋಂಥದ್ದೇ ಏನು ಅಂದರೆ ಇಲ್ಲಿ ರೂಮು ಮತ್ತು ಊಟ.
ಎಲ್ಲ ತರಹದ ಜಾಬ್ಗಳ ಇನ್ಫಾರ್ಮೇಷನ್ ನಾನು ಕೊಡ್ತಾ ಇರ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಏಕೆ ಅಂದರೆ ನಾನು ಇಲ್ಲಿ ಜಾಬ್ ಮೇಲೆ ಇಲ್ಲಿ ಇದ್ದೀನಿ. ಹಾಗಾಗಿ ಫ್ರೀ ಟೈಮಲ್ಲಿ ಸಿಕ್ಕಾಗ ನನ್ನ ಜಾಬ್ ಬಗ್ಗೆ ಎಂಕ್ವೈರಿಗಳು ಮಾಡಿಕೊಂಡು ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು.